ಸ್ವಾಮಿ ಆಂಡೆ ನೆ ತುಲಿ ಅಕಲ್ನೊಂಜಿ ಬೇಲೆದಕಲ್ನ ಅವಸ್ಥೆ ಅಂಚಾಲ್ ಇಲ್ಲಾಲು ಇಲ್ಲಾಲು ಬುಡೆದಿನ ಅವಸ್ಥೆ ಒಂಜಿ ಇಂಚಾಲ್ ಅಂಚಿ ಕಿದೆಕ್ ಬೋಂಡ ಕೈ ಕೈ ಕಂಜಿಲೆನ ಐಕಲ್ನೊಂಜಿ ಅವಸ್ಥೆ ಅಂಚಾಲ್ ಮೂಲ ಬಿನ್ನೆರ್ ತಪ್ಪರಂಡ ಬಿನ್ನೆರ್ ಏಪಲ ತಪ್ಪರೆಜ್ಜಿ ಬರೊಂದೇ ಪುವ ಮಾರಿ ಸಂತಾನಲು ಪೂರಾ ನಮ್ಮ ಕುಟುಂಬದವು.
ದಾನೆ ಅಂದು ಹಾ ಅಂದಪ್ಪ ಆತ ಬರೊಂದೇ ಹೌದು. ಹಾ?
ಗೆಂದಲೆಪ್ಪ ಗೆಂದಾಲೆ
ಗೆದ್ದಲನ್ನ ಗೆದ್ದಲೆ ಆ ಗೆದ್ದಲನ್ನ ಗೆದ್ದಲೆ
ಗೆಂದಾಲೆಪ್ಪ ಗೆಂದಾಲೆ
ಗೆಂದಲೆಣ್ಣ ಗೆಂದಲೆ ನಮ್ಮ ಕಲಿನ ಗೆಂದಲೆ ಗೆಂದಲೆ ಅಣ್ಣ ಗೆಂದಲೆ ಅಕ್ಕ ಗೆಂದಲೆ.
ಗೆದ್ದಲೆ ಬಲಿ ಇರ್ ಬಲಿ ನಾಯಿ ದಾಲ ಅನ್ಪುಜಿ ಬಲಿ ನಾಯಿ ದಾಲ ಅನ್ಪುಜಿ ಬಲಿ
ಗೆಂದಾಲೆ ಗೆಂದಾಲೆ ಗೆಂದಾಲೆ.
ನಾ ಓ ನಾಯಿ
ಯಾನ್ಲೆ ಬೊಕ್ಕಿಗೆ ಅನ್ನುಲ್ಲ ಇರ್ ಬಲಿ ಬಲಿ ಅವು ಅವು ಆಯತ ಬೊಕ್ಕಿ ಬಾ
ನಂಬ ಓ ಓ ಇದಾನೆ ಇದಾನೆ ಬತ್ತನಿ.
ದನಿಕ್ಲೆ ಏನ್ ಬತ್ತೀನಿ ಬತ್ತೀನಿ.
ಹಾ
ಅಣ್ಣ ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ
ದಾಯಿ ಬತ್ತರಯ್ಯ ಎನ್ನಡೆ ದಾಯಿ ಬತ್ತರಯ್ಯ ದಾಯಿ ಬತ್ತರೆಯೇ ತುವೆರೆದಾಂತಿನ ಬೊಸ ಮೋನೆಲು ಇನಿ ಆವೊಡು ದಾದಯಿ ಕಜ್ಜೊಲ ಮೂಲು ದಾಯಿ ಬತ್ತರಯ್ಯ ಎನ್ನಡೆ ದಾಯಿ ಬತ್ತರಯ್ಯ ದಾಯಿ ಬತ್ತರೆಯೇ ಅಯ್ಯೋ ಅಯ್ಯ.
ನಮಸ್ಕಾರ ನಿನ್ನ ಅಮ್ಮ ಗುರು. ಓ ಮೊಟ್ಟತ್ತಿ ಕಂಕಣೆ ವಾಡ್ಯ
ನಮಸ್ಕಾರ ಅಣ್ಣ.
ಹ್ಮ್
ಕೋಡೆ ಬಜ್ಜೈ ಕಲೆದ ಇನ್ನು ಅಂಚೆನೆ ಇದು ಬೋತ ಏರ್ ನಿನ್ನ ಅಮ್ಮೇನ ಇನ್ನು ಉಲಾಯಿ ದೀಪುನಿ.
ಎಂಕು ನೆರೊಚ್ಚಿ ನೆರೊಚ್ಚಂಕ್ ಹಾ
ಆ ಮುಳು ತಾರೆದ ಚೆಪ್ಪುನು ಕಲೆದು ಅಲ್ಪನೆ ಜಾಲ್ದ ದೀದು ಬೋತ ಏರ್ ನಿನ್ನ ಹಿರಿಯಾಯ ಬರ್ತದೆ
ಅಣ್ಣ ಅಣ್ಣ ನಮಸ್ಕಾರ
ಗುಪ್ತ ದೀವಡು ಒಂಜಿ ಬಜ್ಜೆ ಗುತ್ತುಲೆದ.
ಅಂದ್ ಒಂಜಿ ಬಜ್ಜಾಯ ಎಲ್ಲ ಕುತ್ತೋಡ್ಚ ಮರ ಒಲ್ಲ ಜೋಕುಲು ಮಿನಿ ಹತ್ತ ನನ್ನ ಕಂಜಿ ಕೈ ಕಂಜಿ ಮಿನಿ ಅಂಚಿಂಚಿ ಬೋಣ ಒಲ್ಲ ಮಿನಿ ಕಾರ್ ತೀಟಿನ ಕಾರ್ ತುಂಡಾವು ಗೊತ್ತುಂಡ ಮಾರ್ಲಾ.
ಅಣ್ಣ ನಮಸ್ಕಾರ
ನೆರೊಚ್ಚಿರು ನೆರೊಚ್ಚಿ
ಆ ನೆರೊಚ್ಚಿ
ಅಣ್ಣ
ಹಾ
ನಿಕ್ ನೈ ಉಂತಲೆ ನೈಸರಂಗದ ತಪ್ಪುಡ್ದು ಪಲ್ಯ ಮಲ್ತ ತಿನ್ಪಾವುಡ್ ನಿಕ್ ನಾಲೈ ಕಿರ್ಮೊಂದಿ ಪೋಡ್ ನಿಕ್ ಬಯ್ಯ ಮುಟ್ಟ.
ನಮಸ್ಕಾರ.
ಅಣ್ಣ ಶ್ರೀಕಾಂತ ಅಣ್ಣ ಲಿಪ್ಲಿ ಆರು ಉಂತುನಾರ್ತ ಲಿಪ್ಲಿ ಲಿಪ್ಲಿ ಈ ಜನ ಇಂಕ್ ನಿರ್ನ ನಿರ್ಂಡತ್ತ ನಮ್ಮ ಗಲಾಟೆ ಅನ್ಪಗ ಲಿಪ್ಲಿ ಆ ಲಿಪ್ಲಿ ಅತ್ತ ಮುಟ್ಟತ್ತಿ ಸರಿದಿಯರ ಇಂಕ ಜನ ಪನ್ಪುಂಡು ಲಿಪ್ಲಿ
ಅಂತೆ ಚಿ ಮಾರೆ ಇಂಚ ಮತ್ತ ಅಂಚ ಮತ್ತ ಮರ್ಯಾದೆ ಟತ್ತಿ ಸರಿ ಮಲ್ಪಲಾರನ್ನ ಎಲ್ಲಿಯ ಬೇಲೆ ಮರ ಐಕಯ್ಯೆ ಮುಟ್ಟತ್ತಿ ಸರಿ ಮಲ್ಪರ ಶ್ರೀಕಾಂತರನ್ ಲೆಪ್ಪುಂಡ ಮಾರ.
ಹಂಗೆ ಸರಿ ಉಂಟುಡ ಸರಿ ಮಲ್ಪು
ಸರಿ ಸರಿ ಅಣ್ಣ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಆ.
ಇಂದು ಏನನ್ ತೂತಾರೆ ಇರು ಜಾತ್ರೆದಲ್ಲಿ ಜಾತ್ರೆದಲ್ಲಿ ತೂತಾರೆ.
ಏನ ಎನ್ನ ಗುರ್ತಜ್ಜ ಎನ್ನುಂಡತ
ಈ ಸೇವೆ ಏಪಲ ಮೂಲೆ ನೆಗರಂದಿಪ್ಪುನೆ ಇನ್ನನ್ ತೂಪುನೆ ಸಾವುನ ಎನ್ನ ಉಪ್ಪು ತಿಂದದು ಈ ನಮ್ಮನೆ ಬುಲೇದು ನಾವು
ಹೇ
ಜನ ಆಯ್ನ ಸಾವನ್ ಬತ್ತ ನಾನು ರಡ್ಡು ಪುಣಿಲ್ಲ ಅಲ್ಲಿ ರಡ್ಡು ನಾನು ಬೇತೆ ರಡ್ಡು ದೆಪ್ಪ ದೂರ ಪೇರಿಕ್ಲೆ
ಪಕ್ಕ
ಆಂಡಲ ಬುಡಿಯರೆ ರಡ್ಡತ್ ರಡ್ಡತ್ ಮಾರೆ ಅರ್ಧ ಅಂಡಲ ಬುಡಿಯರೆ ಅಲ್ಲಿ ಅಂತೇರು ಇಜ್ಜಿ ಮಾರೆ ಮತ್ತೆ ಕೇನುಡ ಆಪುಂಡು ದಲಾಲ್ ಪರ ಆಪಿಜಿ.
ರಡ್ಡು ಬುಡ್ಚ ಆಜಂತ ಬುಡ್ಚ ಆಜನ ಪೆದಂಪಾತಿರ್ನು ಅತ್ತಾಜನ ಪೆದಂಬೋತಿರ್ನು ಬೊಕ್ಕ
ಏ
ಲೆಪ್ಪಲೆ ಲೆಪ್ಪಲೆ ಆ ಜನ ಲೆಪ್ಪ.
ಅಣ್ಣ ಎನ್ನ ಗೊತ್ತಾ
ನೀನು ಓಲ ತೂತೆ ಅಂಬ್ಯಾ.
ಜಾತ್ರೆದಲ್ಲತ್ತ
ಆ ದೇವೇರ್ ತುಮ್ಮನಾಯನ
ಆ
ದೇವೇರ್ ತುಂಬುಂಡು ಯಾನ್ ದೇವೇರ್ ತುಂಬುಂಡು ದೇವೇರು
ದೇವೇರ್ ತಿಮ್ಮನೆ ಬೊಲ್ದು ತೊಪ್ಪಿ ಇಪ್ಪುನ ಮಂಡೇಡಿ ಬೆಚ್ಚ ಪೆಚ್ಚಿ.
ಆ ಬೆಲ್ಚಪ್ಪಿ.
ಮಾರ್ಯಾರೆ ಮುರಾಣಿ ಜಾತ್ರೆದಲ್ಪ ಅಣ್ಣನೊಟ್ಟಿಗೆ ಬೇ ಪಿರಾಡ್ದಿತ್ತೆ ತೊಲಿ.
ಹಾ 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 ಶ್ರೀಕಾಂತರ್ನೊಟ್ಟಿಗೆ ಪುಣೆ.
ಆ ನಂದು
ಹಾ
ಓ ಈ ಅಂಬೆ ಲಂಬು ಎಂಚಲ್ಲ
ಅವು ಅಪ್ಪ
ಅಲಂಬು
ಎಂತಂದ್ರೆ
ಆ ಲಂಬತ್ತು ಮಣಿಪಂದ ಕೊಲ್ಲಿಯ ಮಲ್ಲಕ್ಕಲು ಪಾತೆರ್ನ ನಿಕ್ಲೆ ಬೇಲೆ ದಕ್ಲೆ ಮೂಲೆಂಜ ಪೋಯ ಅಂಬಿ ಬಾಡಿಯ ಪೋಯ ಪೋಯ ಅಂಬಿಯ ಬಾಡಿಯ.
ಆಜನ ಎಂತ ಅಂಬಿ ಆಡ್ರೆ ಶ್ರೀಕಾಂತೇರನ್ ಬರ್ರಿ ಅಲ್ಲಿ ಗಲಾಟೆ ಆಡ ಅಂಬಿ ಅತ್ತ ಇಂಕ ಅಂಬಿ ಆಡ್ರೆ ಅನ್ಪುಂಡು ಈ ಜನ
ಎಂಚಿನ ಅಂಬಿ ಬಾಡ್ರಲ್ಲ ಶ್ರೀಕಾಂತೇರ ಮಾರೆ ಐನ್ ಮತ್ತೆ ಕೇನುಡ ಅಪ್ಪುಂಡು.
ಶ್ರೀಕಾಂತೇರ ಪಲ್ನೆ ಇರ್ನ ಜನಕ್ಕೂ ನೆರ್ಪಿರ್ ಲೆಪ್ಪುಗಾರ್ ಲೆಪ್ಪುಗ ಒರೆಂಕ ಆ ಜನ ಹೊರ ಲೆಪ್ಪುಡ ಈ ಜನಕ್ಕೂ.
ಛೇ ಓ ದೇವೆರೆ I ಎಲ್ಲಿಯ ಇಸೆ ಗತ್ತನ್ನ ಮಲ ಮಲ್ಲ ಇಸೆದಲ್ಲ ನಾಂಡ ಇತ್ತಿ ಈತಿರ್ಲಿಕ್ ಛ ಆರು ಅಂಬಿ ಬಾಡ್ನು ಇಸೆ ಮರೆ ಇಂದು
ಅಪ್ಪ ಅಪ್ಪ ಶ್ರೀ ಶ್ರೀಕಾಂತೇರ ಅಂಬಿ ಬಾಡಿಜೇರ ಬುಡ್ಚಾರ
ಹಾ
ಬೊಕ್ಕ ಬತ್ತನ ಕ್ರಂಚನೆ ಈ ಸರ್ತಿ ನಮ್ಮ ಏನಿ ಈ ಸರ್ತಿ ನಮ್ಮ ಏನಿ ಅಂಜಿ
ನಾನೇ
ಹಾ
ಮಿತ್ತು ಬೋಡು
ಇಂದ ಅಲ್ಪ ಆ ಒಂದು ನಮ್ಮ ಇಂದತ್ತ ಮರತ್ತ ಅಲ್ಪ ಪೆರಂಗಾಯ್ದ ಮರತ್ತ ಅಲ್ಪ ಹೊರಗಾದತ್ತ ಏನಿ
ಎಡ್ಡೆ ಮುಂಚೆ ಕೊಯ್ಯರೆ
ಹ್ಮ್
ಐನೊಂಜಿ ಕೋನದು ಕೊರು ಮಾರ ಹಾಗೆ ಎಡ್ಡೆ ಮುಂಚೆ ಕೊಯ್ಯಾರ ಉಂಡಿಗೆ.
ಏರ್ ಏನ್ ಏರ್ನ ಏನ್ ಏರ್ ನಾವು
ಈರೆಗ್ದಾತ
ನಮ್ಮ ಏನಿ ಕೇಂದ್ರ ಬತ್ತನೆ
ನಮ್ಮ ಯಾನ್ ಬೇಲೆ ಬಿಡ್ತೇ ಇರ್ನಲ್ಪ ಯಾನ್ ಬೇಲೆ ಬಿಡ್ತೆ
ಪೋಯ ಗೊಬ್ಬರ ಬೇ ದೆಪ್ಪಿಯ ಪೋಯ ಪೋಯ ಬರಿಲ್ಲ.
ಗೊಬ್ಬರ ಪೆರಜ ಯಾನ್ ಬೇಲೆ ಬಿಡ್ತಾ ಇರ್ನತ ಬರ್ಯ ಅಂತೆ ಶ್ರೀಕಾಂತೇರನ್ ಬರ್ಯಾರೆ ಬೊರಿಯರೆ ಬರ್ರೆ ಅಲ್ಲಿ ಈ ಜನ ಬ ಏನು ಏನನ್ನು ಬೊರಿಯರೆ ಅನ್ಪುನು ಏನನ್ನು ಎನ್ನು ಲೆಪ್ಪು ಲೆಪ್ಪುಗ ಆ ಜನ ಜನನಾಯಕೆ ಪನ್ಪುಣತ್ತ ಆ ಜನ ದಾಲ ಗೊತ್ತು ಜನ ಆ ಜನ ಕೆಲ ಗೆಂದದ ಒಂಚ ಗೊತ್ತಾಪುಂಡರಿಗೆ ಬುಕ್ಕ
ಅಯ್ಯೋ ಮಾರಾಯ ಬೊರಿಯರ ಶ್ರೀಕಾಂತೇರ ಮಾರಾಯ ನಿಕ್ಲೆ ಈ ಆತಿ ಎಲ್ಲಿ ಇಸೇಗ್ ಮತ್ ಇತ್ತ ಆಪು. ಅಯ್ಯೋ ಮಾರ ಈತಿಲ್ಲಿ ಇಸೇಗ್ ಮಾತ ಅತ್ತು ತುಕ ನನ್ನ ಉಂಡ ಬುತ್ತ
ತಾರಿಂಗ್ ಚಿತ್ತನಿಕ ಮತ್ತೆ ಇಕ್ಲ ಪೋತೇರ ಶ್ರೀಕಾಂತೇರ್ ಆ ಅಂದ
ಬತ್ತದೇರ ಬತ್ತದೇರ್ ಆರು ಬತ್ತೇರ್ದ ಈತ ಬಜಿ ಸುಂಕಾಪುಂಡರಿ.
ಅಂದ ಅಪ್ಪ ಲಿಪ್ಪಿ ಆ ಜನ ಲಿಪ್ಪುಲೆ ಬೊರಿಯರೆ ಬೊರಿಪುನ ಸರು
ಏನು ಬೊರಿಯರ ಆರೆ ಅರೆ ಕುಲ್ಯಾರ ಅಪ್ಪಜಿ ಬೊರಿಯರ ಆರು ಉಂತೋಂದೇಪು ಏನು
ಅಂದ ಆರ್ನಲ್ಪ ಆರ್ನಲ್ಪ ಬೇತೆ ಬರಿಪುನ ಆರ್ನಲ್ಪ ಎರ್ಲು ಪೆತ್ತೊಳಿ ಜನ ಏರ್ ಬುರಿಪುನೆ
ಉಲ್ಲ ಜನ ಇಜ್ಜರ ಮಾರ ಜನ ಉಂಟು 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 ಸಮಾಧಾನ ಇಂಕ್ಲ ಬಂಡ
ಆರು ಮುಲ್ಪ ಬರಿಪುನೆ ಸರ್ ನೆರುವೇರಂದ
ಹಾ ತಾನೆ ಬಾಜಲ್ ಬರ್ಯಾರಮ್ಮ
ಅಣ್ಣೆ ಈ ಸರ್ತಿ ಬಾಜೆಲ್ ಬರ್ದೆ ಅರ್ಪಣ
ಏನಿಡುಂತದೇರು ಅಣ್ಣೆ ಏನಿಡುಂತದೇರಿ ಸಾತಿ ಏನಿಡುಂತದೇರು ಅಣ್ಣೆ
ಬಾಜಲ್ ಬ
ಅಣ್ಣೆ
ಏಲಿ ನಮ್ಮಾರೆ ಹೊರ ಜಪ್ಪಡಾಲೆ ಮಾರೆ ಆರೇನು ಪಾಪ
ಏನಿಡುಂತದೆ
ಏ
ಕೈಕಾರ್ ಗೊಂಬಾರು
ಆರು ಶ್ರೀಕಾಂತರ್ ಪಾಪ ಆರು ಏನಿಂಗ್ ಇನಿ ಮುಟ್ಟ ಬರ್ತಾನಾರು ಮಾರ ಒಕ್ಕಡೆ ಮೈಕೈಪುರ ಒಂಚೂರು ಮಾಲ್ದ ದಾಲ ಹೆಚ್ಚು ಕಡಿಮೆ ಅಂಡ ನಮ್ಮಮ್ಮ ಬಾರಿ ಒಂಜಿ ಎಡ್ಡ ಆತ್ಮೀಯರು ಮಾರ ಹೊಲೆ ಜಪ್ಪಡಾಲೆ.
ಅಂದ್
ಅಣ್ಣ ಈರೆಗಿತ್ತ ಅಂದಾಜು ಆತು ಜಿಂತೋಜಿಂದು ಈ ಸರ್ತಿ ನಮ್ಮ ಅಭ್ಯರ್ಥಿ ಅದು ಉಂತುದೇರತ್ತ
ಏನಿಡುಂತಿನೆತ್ತ ಆ ಆ ಬ್ಯಾರ್ದಿರಿ ಏನಿಡುಂತಿನೆ
ಛೇ ಓ ಮಾರೆ
ಆರ್ಲ
ಆರು ಈ ಸರ್ತಿ ನಮ್ಮ ಏನಿಡ್ ಅಭ್ಯರ್ಥಿ ಏನಿಡುಂತನೆ ಆ ಆ ಆರು
ರಡ್ಡು ಜನ ಆರ್ಲ
ಒಟ್ಟಾರೆ ಆರ್ರಂಜ ಅವಸ್ಥೆ ಮಾರೆ ವೈವಟ್.
ಅಣ್ಣ ಈ ರಾಯನ ಮಾಂತ ಕೇನೋಡ್ಚಿ ಈ ಇಂಚಿ ಕೇಳ್ನಿ.
ಅಭ್ಯರ್ಥಿಗೆ ಯಾರು ಉಂಟು ಏನಿಡುಂತನೆ
ಏ ಶೇಖರ ಏನೊಂಚೂರು ಪಂಡ್ರಬೆ ಇದು ಈ ಸರ್ತಿ ಅಭ್ಯರ್ಥಿ ಆರು
ಉಂಟು ನಿಕ್ ಬಗಲ್ರ ಬರ್ಪುಣತ್ತ ಬೊಕ ಆಯನ್ ಬಾಜನ್ ದೆಕ್ಕುನ ಆಯನ್ ದಾಗಿ ಎದುರು ಬಿಡ್ಪುಣ ಕಡಪಡಿ
ಬರ್ಪುಂಡು
ಬಾಜನ್ ದಕ್ಕನೆ ಬಂದ್ರೆ ಶ್ರೀಕಾಂತೇರಿನ ಬರ್ಯರಲ್ಲಿ ಬಾಜನ್ ದಕ್ಕಿನ
they ಚೆಕ್ ಬಾಜಂದಕ್ಕರ ನರ ಮನೆ ಆರ ಮಾರೆ
ಬಾಜನ್ ದಕ್ಕಿರ ತಾಜನ ನಿರ್ಂಡತ ಹೊರ ಲೆಪ್ಪುಲೆ ಲೆಪ್ಪುಲೆ ಬುಕ್ಕ ಇಕ್ಕಲ ಬತ್ತ ಜನ ಆ ಜನ ಬುಕ್ಕ ಎಲ್ಲ ಗೆಂದಿನ ಬರುವ ಮಾರ.
ಎಂಚಿನ ಮಾರೆ ಈ ಈ ಒಂಜಿ ಚೂರು ಮನಿಪಂದಂತು ನೆರ್ಪು ಜರಾರು ಈ ಒಂಚೂರು ಮನಿಪಂದು ಏನಂತ ಯಾರ ಒಂಚೂರು ಪಂಡ್ರು ಅಂತ
ಯಾನ ಅರ್ಧ ಜನ ಪನ್ನೆ ಬೇಡ ಪನ್ನೆ.
ಬಾಯ್ ಬೆಂದ್ರೆ ನೀರುಗುಟ್ಟಿಯ ಬಾಯ್
ಅಣ್ಣ ವಣ್ಣ they
ಅವು Srikanth ಅಣ್ಣಡು ಅನ್ಪೇನೆ ಶ್ರೀಕಾಂತ್ ಅಣ್ಣಡು ನೀರು ಕುಟ್ಟಿಯರೆ ಪನ್ನೆ.
ವಿಷಯದಾದ ಬಂಡ ಈ ಶ್ರೀಕಾಂತನ್ನೇ ಈ ಸರ್ತಿ ಬೊಕ್ಕ ಅಂಚತಿ ಎಂಕ್ಲೈತಿ ಪಾರ್ವೈದಿನಿ
ಅದ ಆರ್ ನಮ್ಮ ಜನ ಮಾರೆ ಹಾ ಆರು ದುಂಬು ಇಟ್ಟತ್ತಮ್ಮ ಎಂಕ್ಲು ದುಂಬು
ಹ್ಮ್
ಗೋಧಿ ದೋಡಿ ಗೋಧಿ ದೋಡಿಯ ನರ ಗೋಧಿ ದೋಡಿ ತತ್ತು ನಂಗಾಡಿ ದುಂಬು ಬೊಕ
ಓದಿದ ಬಡಿ ಅತ್ಯ ನಿಕ್ ಇಂಬ್ಯಾನಿ ಏರಿಯಾ ಪೋಲೆ ಕಣಕ್ ಬೋಲ್ರ ಕಣ ಬಿಡ್ಲ ಎಂಬ್ಯಾನ
ಬೊಕ ಪೊಡಿ ಮಲ್
ಪೊಡಿ ಮಲ್ತನ ಉಂಡು ಪೆಟ್ಟಿಡು ಯಾಲ
ಆ
ಅಂಚೈತರಿಗೆ ಪಗ ಪಗ
ಹಾ ಪೆಟ್ಟಿಗೆಡು ಪೊಡಿ ಮಲ್ತನತ್ತ ಮರ್ಲ ಎಲ್ಲ ಸಿರಿಕಾಂತ ಒಂಜಿ ಆ ಅಂದ ಈ ನಮ್ಮನ ಕಂಬೈನ್ ಮರ್ತದು
ಪೆಟ್ಟಿ ಪೆಟ್ಟಿ ಪೊಡಿ ಮಾಡ್ತಾರ. ಹಾಂ
ಹ್ಮ್
ನ ಇಂಚ ಇಂಚ ಬತ್ತಣ್ಣ ಉಂಡತ್ತ
ಹಾಂ
ಹ್ಮ್
ರಡ್ಡು ಜನ ಅಪಗ ಅರೆಗ್ಲ ಕುಜಲ್ ನೆಲ್ಕೆ ಇಡಮುಟ್ಟ ಕುಜಲ್ ಇತ್ತನದು ಇಂಚ ಗುಂಗುರು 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 ಇಡಮುಟ್ಟ ಕುಜಲ್ ಅರೆಗ್ ಎಂಕಲ
ಹಾಂ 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 ನೆಟೆಲ್ಲ ಕುಜಲ್ಲಿನ ನೆಟೆ ಇಂದಿಟ್ಟಿಂಚ
ಅವು ಇಡಮುಟ್ಟ ಬರ್ಪುಣ ಒಂದು ಹ್ಞೂ ಹೈಟೆ ಬರ್ಪುಣ ಒಡೆಗೆ ನೆಟ್ಟರ್ದು ಇಂಚ ಬರ್ಪುಣ ಕುಜಲ್ ಇತ್ತಂದು ಅಪಗ ಎಂಕಲ್ ರಡ್ಡು ಜನ ವೈದ್ಯ ಬೈಲ್ದೆ ಅಂಚಿ ಇಂಚಿ ಪೂರ ಪೋಂಡ ಎಂಕ್ಲಿನ ಅಪಗ ಕೋಟಿ ಜನ ನೋಡಂತೀರಿ
ಓಹೋ ಹೋ
ಅಂದ
ಆ ನಮ್ಮನೆ ಮೆಗ್ಗಿ ಬಲ ಇಲಕ ಎಂಕ್ಲು ಅಪ್ಪಗ ಪುರ ಅಪ್ಪಗರ್ದಿಂಚ ಹಾ ಅಪ್ಪಗರ್ದಿಂಚ ಅರೆಗ್ ಜನಸೇವೆ ಪಂಡ ಬಾರಿ ಒಂಜಿ ಯಾರು ಹಾ
ಅಣ್ಣೆ ಪಣ್ಣಂತೇರು ಏ ಈರು ಈರು ಪನ್ಪಾರು ಈರ್ನ ಊರು ಬೇತೆ ವಾ ಇಲ್ಲಡೆಲ್ಲ ಬೊಡ್ಚಿ ಈರ್ನ ಇಲ್ಲಡೆ ಪೋಂಡ ಯಾವು ಇತ್ತನ ಮಾತ ಪಾ ಮಾಂತ ಬೂರುಂಡಾರಿ ಬಂತೆ
ಆರು ಉಂತಿಯರ್ ನನ್ನ ನಮ್ಮ ಐಕ್ ನಮ್ಮ ಯಾಪಲಲ್ಲ
ಅಂಚ ಬರ್ತೇನೆ ಬೇತೆ ವಾಡಿಲ್ಲ ಬೋತು ಚೆಂಕ್ಲ ಇದೇಗೆ ಸುರು ಬರ್ತೇನೆ.
ಅಂದ ಒಂದು ನಿಕಲು ಇತ್ತ ದಾನೆ ಬತ್ತಂದಾನೆ.
ಅವೇ ತಾರು ಮತ ಎಲ್ಲಂಜಿದ ಮತ ವ್ಯವಸ್ಥೆಗೆ ಮತ ಪಂತೇರು ದೇ ಅರ್ನ ಮತ ಅರ್ನ ನೆತ್ತಿ ಇಂಚಿನ ಮಾಂತ ಉಂಡು ಈ ಸರ್ತಿ ಈರು ಒಂತೆ ಈರ್ನ ಇಲ್ಲಡೆ ಬೇಲೆ ಬರ್ಪಂಜಿ ಪತ್ತಾಜಿ ಪಜನ ಉಳ್ಳೇರಿಗೆತ್ತ
ನೀರು ಬಲಿ ನಾಯಿ ದಾಲ ಅನ್ಪಿಟ್ ಬಲಿ ನಾಯಿ ದಾಲ ಅನ್ಪಿಟ್ ಬಲಿ ದಾಲಜ್ಜಿ.
ಒಂದು ತಿಂಗಳ ಕಠಿಣ ವ್ರತಕ್ಕೆ ತೆರೆ ಬೀಳುವ ಹಬ್ಬವೇ.
ಈರೇ ಈರೇ ಕನ್ನಡ ಅರ್ಪಿಜ ಬುಕ
ಬಾರ್ ಲಾಯ್ಕದ ಒಂದು ದುಂಬುದಾರನ ಭಾವಚಿತ್ರ ಇತ್ತೆದತ್ತವು ಯವನಿ ಆಟಿಗದ.
ಹಾಡು ಒಂದು ನಮಕ್ ಬೋರ್ಡ್ ನಿಜ್ಜಿ ನಮ್ಮ ಯಪ್ಪ ಅತ್ಯ ಓ ಅವಳೋರಿ ಇಲ್ಲ ತಾಯಿ ಬಲ್ಲಿಯಾರು ತುಂಡುದ ಲೆಕ್ಕ.
ಆತ ಆಯ್ ಆಯ್ ನಾಯಿದ ಬಾರಿ ಪೋಡಿಗೆ ಆಯ್ ನಾಯಿ ನಾಯಿ ಬಂಡ ಬಾರಿ ಪೋಡಿಗೆ ಆಯ್.
ಆಯ್ತಾನೆ ಆಯ್ತಾನೆ ಕಲ್ವೇರ್ ಲೆಕ್ಕ ನಬ ಆ ನಾಯಿನ ಕೊಣದು ಅಂಚಿ ಕಟ್ಟು
ನಾಯಿನ ನಾಯಿನ ಇಂದೆ ಈ ಜನ ನಾನು ಎಲ್ಲಿ ಅನ್ಪುಂಡು ಶ್ರೀಕಾಂತ್ ಅಣ್ಣನ ಬರಿಯರಲ್ಲಿ ಶ್ರೀಕಾಂತ್ ನಾಯಿ ನಾಯಿನ ಕುಣ್ಣೇರೆ ಅನ್ಪುಂಡು ಜನ
they ನಾಯಿ ನಿಕೊನಾರ ಬಂದು ಬಿಟ್ಟಿಗೆ ದಾನ ಅಂಡು ಮಾರ ನಮಕ್ ನಮಕ್ ಮತದಾನ ಬೊಚ್ಚ ಎಲ್ಲಂಜಿ ಮತ ಬೊಚ್ಚ
ಅಂಚತ್ತು ನಮ್ಮ ಹಾ ಏನ್ ಕೇತುಗುರು ಪರ್ ನಿಕ್ಲಿ ಐದು ಸಾವಿರ ನಾಯಿನ ನಾಯಿನ ಕುಣ್ಣ ಕುಣ್ಣೇರು ನಾಯಿ
ಐದು ಸಾವಿರ.
ಬಲ ಇಡಲ್ಲ ಏ ಬಲ ಇಡಲ್ಲ.
ಹಾ ನಾಯಿ ಇಜ್ಜಿ ಬಲ
ನಾವು ಬೇತೆ ಪಕ್ಷ ಮುರಣಿ ಬತ್ತಿದ್ದೆ.
ಏ
ಓ ಒಂದು ಒರಿಯೊರಿಲ್ ಹತ್ತು ಮಾರೆ ರಟ್ ರಟ್ರ ಪಕ್ಷದಕ್ಲು ಬೈದಾರು.
ಏರು ಓಳು ಓಳು
ಬೇ ಆಯ್ ಅಶೋಕೇರೇನು ಗೆಂದದು ಕೊರಡು ಮುರಣಿ ಬತ್ತು ನಾವು
ಆ ಒಟ್ಟು ಎಂಕ್ಲ
ಮುರಣಿ ದಿಷ್ಟಿ ಚಕ್ರ ಎಂಕ್ಲ ಚಿಹ್ನೆ ದಿಷ್ಟಿ ಚಕ್ರವನಂತೆ.
ಅತ್ತ ಎಂಕ್ಲ ಒಟ್ಟು
ಅವು ಏರು ಅವು ಏರು ವೈದಿನಿ ಅವು ಆಯತ್ತು ಅವು ಆಯನ ಫಲ ಇವ್ರು ಇತ್ತಿ ಫಲ ಅವನೇ ಲೆಕ್ಕ ಆಗ್ಲಿ ರಡ್ಜಲ್ನ ಹೇ ಆನಂದ್ ಫಲೈ ಫಲೈ
ಹಾ ಮಗ ಫಲ
ಎಂಕ್ಲ ಒಟ್ಟು ಎಂಕ್ಲ ಒಟ್ಟು
ನಡೆಯಲ್ಲ
ಆತ
ಒಟ್ಟು ಎಂಕ್ಲ ಶ್ರೀಕಾಂತ್
ಈ ಬಾರಿಕಂತ ಛೇವು ಹೋದ ಬೆಂದ್ರ ಸುವಾಡಿಯ
ಪಕ್ಷ ಮಾತ್ರ
ಇಜನ ಸೂಗೆ ಬೆಂದಿದ್ದು ಪಾಡು
ಅವು ಮೆಗ್ಗಿ ಬೆಲೆ ಬೇತೆ ಬೇತೆ ಪಕ್ಷ ಉಡಿಪುನೆ
ಇದೆಲ್ಲ ತೆಲಿಪು ಒಂಜಿ ಲಕ್ಷ ಬೋರ್ಡ್ ನನ್ನ ಕಟ್ಟೆ ಎಂಬಿಯೇನೆ ಇಂಬಿಯೇನೆ ಮುರಾಣಿ ಬೈದಿನ ಇಂಬಿಯೇನೆ
ಅಂದ ಈ ಸಣ್ಣ ಮೀರೆ ಪನ್ಯಾರೆ ಇದು ಎಂಚಿನಲ್ಲ ಪನ್
ಅಂದಿಸೆ ಅಂದಾಜನ ಗುರ್ತದಿ ಸೋಸೆ
ಇಜ್ಜೆ ಶ್ರೀಕಾಂತರ್ನೊಟ್ಟಿಗೂ ಶ್ರೀಕಾಂತರ್ನೊಟ್ಟಿಗೆ ಎಂಕ್ಲ ಎಂಕ್ಲತ್ತೆ ಈ
ಈ ಮುರಾಣಿ ಬತ್ತಿ ಜನ
ಕರಿನವರ ಮೆತ್ತ
ಅಣ್ಣನ ಜನ ಅಣ್ಣನ ಜನ ಅಣ್ಣೆ ಅಮ್ಮೆ ತನ್ನೆ ಶ್ರೀಕಾಂತ್ ಅಣ್ಣನ ಒಟ್ಟಿಗೆ ಎಂಕ್ಲ
ಏರಿಯಾ ನಿನ್ನ ಅಮ್ಮೆ ಈ ಎಂಚಿನ ಸಿರಿಕಂತರಿಗೆ ಏರಿಂದ ಈ ಏರಿಂದ ಗೊತ್ತುಂಡ
ಇದ್ದಿ ಎಂಕ್ ಎಂಕಾರು ಏರ್ಂದು ಗೊತ್ತುಜ್ಜಿ ಇದ್ದಿ ಇದ್ದಿ
ಗೊತ್ತಿಜ್ಜ ಬೊಕ್ಕ ಈ ಮೂಲೆ ಎಂಚಿನ ಸಾವುನಲ್ಲ ಆಗಿನ ಪಾಯ ಬರಿಕ್
ಏ ಅಣ್ಣನಂಜಿ ಬರಿಯಾರ ಅಂಕನ ಈ ಜನ ಪೆದಂಬಾತನ
ಏನ್ ಪೈತೆ ಇತ್ತೆ ಈ ಅನನ್ ಮುಲ್ತು ಕಡಪುರ ಇರ್ಲೆ ತೋಪನಂದುಲ್ಲೆ
ಇಡಲ್ಲ ಇಡಲ್ಲ ಸತ್ಯ ಬಾನು ಮುರಾಣಿ.
ಅತವು ಅವ ನಾವು ಮುರಾಣಿ ಬೈಕಂಪಾಡಿ ದಿವಾಕರನ್ನೇ ಯಾನುಪುರ ಬತ್ತಿನವು ವಾ ರಾಸಕಣ್ಣನ ಈ ಸೈಡ್ ಹಾಂ ಅವು ಒಂಚೂರು
ಹಾ ಹಾ ಅಂದು ಹೌದಾನೆ ಆ ಪಕ್ಷ ಜೀತೆ
ಅವು
ಅಲ್ಪ ಒಂಚೂರು ತಟವಟ ಅಂಡೆ ಬೊಕ ಮುಗಳು ಒಂಚೂರು ಹೆಚ್ಚು ರೂಪಾಯಿ ಅಂಡೇರು ನಮ್
ಈ ಇಂಚುವಲ್ಲ ಈ ದಾನೆ ಮಕ್ಕಳು ನೊಟ್ಟುಗು ನೇಲ ಒಂದು
ಏನ್ ಮಕ್ಕಳು ಬಂಡೇರಿ ಶ್ರೀಕಾಂತ್ ಅಣ್ಣನ ನಮ್ಮ ಮಾತಾವು ಸೇರ್ದು ಒಟ್ಟು ಸೇರ್ದು ಒಂಜಿ ಗೆಂದಾದ ಕೊರ್ಕ ಈ ಸರ್ತಿ
ಗೆಂದದ ಕೊರ್ನ ನಿಕ್ಕದಾನೆ ಉಂಡಿಗೆ
ಎಂಕ ಐದು ಸಾವಿರ ಕೊರ್ಪೆ ಅಂತೀರಿ ಬುಕ್ಕ ಹಿಡ್ದು ಬುಕ್ಕ ಎನ್ನ ಬೆಂದಿರು ಸಾಮಾನು ಕೊರ್ಪೇರಿ ಶ್ರೀಕಾಂತೇರಿ ಬೆಂದಿರ್
ಬೊಕ್ಕ ಬೆನ್
ಇಲ್ಲ ಇಲ್ಲದ ವಿರೋಧ ಮಾಡಿ
ದಾಡೆ ಹಾಂ ಬೆಂದಿರ್ ದಾಡೆ ಎಲ್ಲ ತಾತು ಒಂಜಿ ಸರಿ ಮಲ್ಪದು ಕೊರ್ಪ ಅಂದು ಬಿರೋ ಬೆಂದಿರು ನೀರು ಕೊರ್ಪೆ ಅಂಡೇರು ಬುಕ್ಕ ನೀರು ಹಾಂ ಅಂದು
ಮಾಡಿ ಬೆಂದ್ರಿ ನಿನ್ನ ನೀರು ಇಂಬಿಯೆ ಇಂಬಿಯಾಗೆ ನಿಗಂಟಿಜ್ಜಿ ಮಾರ ದಿನಕ್ಕೊಂಜೆ ಒರಿಯೊರಿಯನ ಭಾವಚಿತ್ರ ಬಾತೊಂದು ಬಾತ ಇಂಬಿಯಾನ್ ಗೆಂದಾದ್ ಕೊರ್ಲೆ ಇಂಬೆರನ್ ಗೆಂದಾದ್ ಕೊರ್ಲೆ ಅಂದು ಬಗುಲ್ನ ಆಯನೊಟ್ಟುಗು ಪೋದು ಈ ಎಂಜಿನ ನಿನ್ನ ಪಿರಾವುಗು ಮುಚ್ಚಾರ ಬೈದನ್ನ ಇಡಿ
ಮೇಲೊರಿ
ಅಣ್ಣ ಅಣ್ಣ ಅಂಬೆ ಮಾತ ಬೇತೆ ಪಕ್ಷದಕ್ಲು ಮಾತ ನಮ್ಮ ಇಟ್ಟು ಒಟ್ಟಿಗೆ ಸೇರ್ದಾತನು.
ದಾನೆ ಹಾ ಹಾ ಏರಿ ಆರು ಎಡ್ಡೆ ನರಮನೆ ಹತ್ತಂದ ಪನ್ನತ್ತು ಇತ್ತ ಆರು ಎಡ್ಡೆ ನರಮನೆ ಅಂದಂದ ಬೇತ ಪಕ್ಷದಕ್ಲು ನೊಟ್ಟುಗು ಸೇರ್ದಿಂದೈ ಬೇತ ಪಕ್ಷದಕ್ಲು ಆರ್ನೊಟ್ಟು ಬತ್ತ ಸೇರ್ದಿಂದೈ.
ಅವು ಆರು ಎಡ್ಡೆ ನರಮನ್ಯತ ಹೇ ಶ್ರೀಕಾಂತೇರು ಏ ಏರು ತಾಯಮಣ್ಣ ಆರು ಎಡ್ಡೆ ನರಮನಿ ಉಂತಿಯರತ್ತ ಅಂದ್ ಆರು ಸುರು ಕುಂತದ ಜಂಡತಿ.
ಆ ಅವು ಅಂದ ಮಾರ ಆರು ಎಡ್ಡೆ ಅಂತ ನಾರ ಅಂದ ಬೇತ ಪಕ್ಷದಕ್ಲೆಗೆ ಉಂತುದು ಗೆಂದ ರಾಪಜ ಬೇತ ಪಕ್ಷದಕ್ಲೆ ಬೇತೇನೆ ಉಂತುದು ಆರ್ನೊಟ್ಟು ಬರಡು ದಾನೆ ದಾನೆ
ದನಿಕುಲೆ ದನಿಕುಲೆ ಅಪಗ ಮುಕುಳು ಮಾತಾನ್ ಎಂಕ್ಲೇನು ಪಾಪದಕ್ಲೇನು ಮಂಗ್ಯಾಲ್ ಪೆರ ಬಿದ್ದಾಡ್ದನ್ನಂದತ
ಈಯೊರ ಮಣಿಪಂದೆ ಕುಲ್ಲುಂದ ನಿಕ್ ಒಂಜಿ ಪಾತೆರ ಪನೋಡ ಇತ್ತ ನಿಕ್ಕಿ ಎಂಚಿನ ಪಾಪದ ನಿಕ್ಕಿ ಎಂಚಿನ ತಿಕ್ಕುಲ್ಲೆಂಕ ಸಮಾಧಾನನಿ ಯಾನು ಕೊರಾಯ್ ಮಾತ್ರ ಯಾನು ಒಂಜಿ ರೂಪಾಯಿ ಕೊರಾಯ್ ನಿಕ್ ಬಾಕಿದಾಯ ಕೊರ್ಪುಡು ನನ್ನ ಎಂಕ ಸಂತೋಷನೆ ಅವು ನಿಕ್ ತಿಕ್ಕುಣು ನಾಂಡ ಆಂಡ ಈ ಆಲೋಚನೆ ಮಲ್ಪು ಒರಿಯಾಗ ಸಮಾಜ ಸೇವೆನೆ ಮಲ್ಪೊಡು ಒರಿಯನ ಪಾಪದಾಯನೆ ಎಡ್ಡೆ ಮಲ್ಪೊಡು ಅಂದಿತ್ತಂಡ ಆಗ ರಾಜಕೀಯದ ಅನಿವಾರ್ಯತೆ ಉಂಡೆ.
ದಾಯ್ತೆ ದನಿಕುಲೆ. ಹಾ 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 ಅಂದು ಹಾ ಹಾ ದಾಯ್ತೆ ದನಿಕುಲೆ. ಹ್ಮ್ ಹ್ಮ್ ಇಜ್ಜಿ ಇಜ್ಜಿ
ಆಗ ಆಡ ಇತ್ತಿನ ಪಣೌಡ ಆಗ ಜನಸೇವೆ ಮಲ್ಪರಾಪುಜ ಆಯ್ತಲ್ಲ ಮತದಾನ ಎಂಕ ಒತ್ತಲೆ ಎಂಕ ಒತ್ತಲೆ ಅಂದ ಪಣೋಡ ಈ ಐಟ ಆಲೋಚನೆ ಮಲ್ಪು.
ಆಪುಂಡು ಇಜ್ಜಿ.
ಓ ಮಂಗ ನಿನ್ನ ಲೆಕ್ಕಂತನಕುಲು ನನ್ನ ಒಂಜಿ ನೂದು ವರ್ಷ ಇತ್ತನೆಟ್ಟ ನಮ್ಮ ಭಾರತ ರಾಮರಾಜ್ಯ ಅತ್ತು ಸುರುಕು ನಮ್ಮ ರಾಜ್ಯ ಮುಂದು ಆಯನ ರಾಮನಲ್ಪೋರಿ ಮಧ್ಯದಲ್ಲಿ ಇತ್ತಾಗೆ ಆ ರಾಜ್ಯ ಅವಡು ಸುರುಕು ಅವಲಾಪುಜಿ ನಿಖಿಲೆ ಮಂಗನಕ್ಲೆಗೆ ಪಂಡ ಬಾಸರ್ತಾಪುಜಿ ಆಯ್ಕೆ ಮಲ್ಪುನಲ್ಪ ಮತದಾನ ಪನ್ಪುನವು ನಮ್ಮ ಹಕ್ಕು. ಐನ ಬೊಕ್ಕೋರಿ ಏರ್ಲ ಪಂಡದು ಇಂಚಿನ ಆಗ ಒತ್ತು ಆಗ ಪಾಡಂದು ಪನ್ನೊಡುಂದಿಜ್ಜಿ ಅವು ನಿನ್ನ ಸ್ವಂತಿಕೆ. ಈ ಆಯ್ಕೆ ಮಲ್ಪೊಡು ಆಯ್ನ ಏರೇನು ನಿಸ್ವಾರ್ಥ ಮನೋಭಾವನೆಡು ಪಾಪದಯನ ಎಡ್ಡೆ ಮಲ್ಪೊಡು ದೇಶ ಎಡ್ಡೆ ಅವಡು ಪನ್ಪುನಂಚಿತ್ರ ದೇಶ ಪ್ರೇಮಿಯರುಲ್ಲೆ ಅಂಚಿನಾಗ ಈ ಬೋದವು ಆಯ್ಕೆ ಮಲ್ತದ ಅಂಚಿನ ಆಯ್ಕೆ ಮಲ್ಪೊಡು.
ಹ್ಮ್ ಹ್ಮ್
ಶ್ರೀಕಾಂತೇರಿ ಎಡ್ಡೆ ಜನ ಅರೇನು ಗೆಂದಲ್ಲ ಪೋ ಅಂಚಿನಕ್ಲೇನೆ ಪೋದು ಓದು ಈ ಪರ್ಪೋಸನಕಲ್ನೊಟ್ಟು ಸೇರೊಂದು ನಿಖಿಲ್ನ ಎಂಜಿನ ಎಂಜಿನ ಅಖಿಲ ಗ್ರಾಮ ಸಮಿತಿ.
ಏ ಅತ್ತು ಮುಕುಳು ಮಾತ ಅಪಾಗ ಮುಕುಳು ಎಂಕಲ್ನೆದುರು ಮಾತ್ರ ಒಂಜಿ ಪಕ್ಷವನ್ನು ಕುಡೊಂಜಿ ಪಕ್ಷ ನೆರ್ಪುನು ಬುಕ್ಕ ಒಟ್ಟು ಕುಳ್ಳು ತಿನ್ಪುನಂದತೆ ಮುಕುಳು.
ಹಾ ಅಯ್ಯೋ ದೇವರೇ.
ಹಾ ಹಾ ದಾದವು
ಈ ಒಂಜಿ ವಿಷಯ ಬಂಡತ್ತ ಈ ಪಣ್ಣಗ ನೆಂಪಾಯಿನಿ ಈ ತೆಂಗ್ಲು ಕಾಂಡೆಡ್ದು ಬಯ್ಯ ಮುಟ್ಟ ದೆತ್ತ ಪೋಪುಣೆ ಪೋದು ಎಂಕ್ಲು ಆ ಪಕ್ಷದಾಗಲೇ ನೆರ್ಪುನು ಆ ಪಕ್ಷದಾಗಲೇ ಎಂಕ್ಲೇ ನೆರ್ಪುನು ಇಂದು ಮಾತ ಗಲಾಟೆ ಗಲಾಟೆ ಆಪುನು ಗಲಾಟೆ ಮಲ್ಪುಣೇರು ನಿನ್ನ ಲೆಕ್ಕೊಂದು ಮಾತ್ರ ಕಾರ್ಯಕರ್ತರು ನಕಲು ಎಂಕ್ಲು ಬೊಕ ಬಯ್ಯನ ಒಟ್ಟು ಕುಳ್ಳುದು ತೆತ್ತಿದ ದೋಸೆ ತಿಂದದು ಪರ್ಪುಣೆಯನ್ನು ಪರ್ದು ಬೊಕ ಇಲ್ಲಡೆ ಬತ್ತು ಜಪ್ಪುಣಿ.
ಬೇತೆ ಬೇತೆ ಪಕ್ಷದೊಟ್ಟಿಗೆ ಬೋಪಾಲ್. ಹಾ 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 ಏರು ಹಾ ಹಾ ಅತೆ ಅಪ್ಪಗಾಂಡ ಎಂಕ್ಲ ಮುಲ್ಪ ಮಂಗೆ ಆಪುನು ಎಂಕ್ಲನೆ ಪಾಪದಕ್ಲು ಕಾರ್ಯಕರ್ತೆರ್ನಕ್ಲು ಕುಡೊಂಜಿ ಪಕ್ಷದಾಯನೊಟ್ಟಿಗೆ ಪೋದು ಕಡೆಕ್ ಆಯೆ ಬುಕೋರಿ ಗೆಂದಿ ಅಂದಂಡ ಅಂಬಿ ಆಯನೊಟ್ಟು ಗುತ್ತನ ನಿಂಬಿಯಗ ತಿಕ್ಕುನಲ ತಿಕ್ಕಂದೆ ಇಂಬಿಯ ಇತ್ತಿನೆಲ್ಲ ಕಲೆ ಒಂದು ಅಕ್ಲ ಅಲ್ಪ ಪೋದು ಒಟ್ಟುಗಾಪುನು
ಹಾ ಅಂದ
ಆ
ಅತ್.
ಈ ಈ ಆಲೋಚನೆ ಮಲ್ಪ ಇತ್ತೆ ಒಂಜಿ ವ್ಯಕ್ತಿ ಪಂಡ ಒಂಜಿ ಅಭ್ಯರ್ಥಿ ಆಯ್ ಉಂತುದನ ಎಡ್ಡೆಂತನ ಅಂದಂದಾಂಡ ಆಯನ ಬಗ್ಗೆ ಮೊಕ್ಕಲು ಪಂಡದು ಈ ಆಯನ ಆಯ್ಕೆ ಮಲ್ಪೊಡ
ಹಾ ಹ್ಮ್ ಹ್ಮ್ ಆತ
ನಿನ್ನ ಸ್ವಂತಿಕೆಡಿ ಆಯ್ಕೆ ಮಲ್ಪು ಜನ ಅಪಗಂದಾಂಡ ನಮ್ಮ ಮತದಾರರು ನಮ್ಮ ಮಲ್ಪೊಡಾಯಿನದಾದ ಗೊತ್ತುಂಡ ಒವ್ವೆ ಆಮಿಷಗು ಒವ್ವೆ ಪಣವುಗು ಒಯ್ತಲ ಆಸೆಗು ನಮ್ಮ ಮತದಾನ ಪನ್ಪುನ ಹಕ್ಕುನು ಮಾರ್ನ ಬೇತತ್ತು ನಮ್ಮ ಮೇಯ್ನ್ ಮಾರ್ದು ಬದುಕುನ ಬೇತತ್ತು.
ಆತ. ಹ್ಮ್ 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 ಓ ನಮ್ಮ ಮತ ದಾನ ಮಲ್ಪೋಡು ಐನ್ ನಮ್ಮ
ಆ
ಮಾರಿಯರ
ಮಾರುನತ್ತು.
ಮಾರುನತ್ತು
ಓಹೋ
ಬೊಕ್ಕೊಂಜಿಂಬ್ಯ.
ನೆನಪುದಿವೋನು ಎಂತ
ಬುಕ್ಕೊಂಜಿ ವಿಷಯ ದನಿಕುಲೆ ನಮ್ಮ ಸಮಾಜನು ಹಾಳು ಮಲ್ತನಿ ಏರು ಗೊತ್ತುಂಡಿ ಇಂಚನೆ ಮಾತ ಕೆಲವು ರಾಜಕೀಯ ದಕ್ಕಲು ಸೇರ್ದ ಹಾಳು ಮಲ್ತನತ್ತ.
ಏರು ಬೊಕ್ಕ ಎಂಚಿನ
ಇಂದೇ ಜಾತಿ ಪನ್ಪುನವು ಇಲ್ಲದ ಆವರಣದ ಉಲ ಇಪ್ಪೊಡುಗೆ
ಹ್ಮ್
ಆ ಅಂದು
ನಮ್ಮ ತುಳಸಿ ಕಟ್ಟೆತ್ತು ಲೆಕ್ಕ. ಧರ್ಮ ಪನ್ಪುನವು ನಾಲು ಜನಕ್ಕೂ ತೋಜು ಲೆಕ್ಕ ಮೈದಾನದ ಲೆಕ್ಕ ಪೊಡುಗೆ.
ಇಪ್ಪೋಡು
ಇತ್ತೆ ಧರ್ಮ ಏರು ಆ ಧರ್ಮದ ಎಂದು ಗೊತ್ತಾಪುಂಡ.
ಗೊತ್ತಾಪುಜಿ
ಇತ್ತೆ ಅಲ್ಪ ಅಲ್ಪ ಮಾತ ಜಾತಿ ಆ ಜಾತಿ ಈ ಜಾತಿ ಆ ಜಾತಿ ಈ ಜಾತಿ ಅಂದ್ ಮಾತ ನರಮಣಿ ಒಟ್ಟು ಗುತ್ತನಕ್ಲೇನೆ ಬೇತೆ ಬೇತೆ ಮಲ್ತದಾತಂಡು.
ಹಾ ಅಂದು
ಐಟ್ಲೆ ಎಂಕ್ಲೇನ ಪಾಪದಕ್ಲೇನ ಮಾತ ಏರೇರಿನ ಲಾಭಕ್ಕೂ ಬೋಡದು ಪಾಪದಕ್ಲೇನ ದೂರ ದೂರ ಮಲ್ಪುನಿ ಅತೆ ಯಾನೊಂಜಿ ಆಲೋಚನೆ ಅನ್ಪುನಿ ದನಿಕುಲೆ.
ಹಾ ಖಂಡಿತ ಎಂಚ
ಈತ ಕೆಲವು ಯಾನು ಉಂತು ಬೇ ಯಾನು ಗೆಂದು ಬೇ ಎಲ್ಲ ಯಾನು ಉಂತೋಡು ಎಂಕು ಜಾಗ ಕೊರಡು ಪನ್ಪಿರತ ಅವು ಈತ ಅಕ್ಲೆಗ್ ಆತೊಂಜಿ ದೇಶವನ್ನು ಎಡ್ಡೆ ಮನ್ಪೊಡು ಪನ್ಪುನ ಉದ್ದೇಶ ಅತ್ತನ ಅಕ್ಕನೊಟ್ಟಿಗೆ ಎಂಕ್ಲೆಗತ್ತನ ಪಾಪದಕ್ಲು ಮಸ್ತ್ ಜನ ಇಜ್ಜೇರ ಆ ಯಾನುಂತು ಬೇನ್ ಪನಂದೆ ಐಟ್ವರಿಯಲ್ನ ತೊಂಬತ್ತದ ಇಂಬಿಯನ್ನ ಜನ ಇಂಬಿಯನ ಗೆಂದಲೆಂದಾಯ ಪನ್ಪುಜೇರಿ
ಹಾ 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 ಆಯ್ನ ಪಣ್ಣಂದ ಆಯನ ಇಲ್ಲಡೆ ಪೋಯಿನ ಆಯನ ಮಲ್ಪ ರಾಪುಜಿ.
ಹಾ
ಆತ.
ಆ
ಒಂಜಿ ಒಂಜಿ ವಿಷಯ ಉಂಬ್ಯ ನಾನೊಂಜಿ ಸೂಕ್ಷ್ಮ ಲೆಕ್ಕ ಬಾಡೆ.
ಛೇ ಹಾ ಅಂಚಿನ
ನಮ್ಮ ಇನಿ ಒಂಜೇ ಗ್ರಾಮಡು ನೆರೆಕರೆ ಟಿಪ್ಪುನಕಲು ಎಲ್ಲ ನಮ್ಮಡೆಗೆ ಏರೋ ರಾಜಕೀಯದ ಪಕ್ಷದಾಗಲು ಬರ್ತದೆ ನಮ್ಮ ಕೆಬಿ ದಿಂಜಾದ ಬೋಪೇರು ಒರಿ ನಂಕು ಬೇತಂಜಿ ಬೋಧನೆ ಮಲ್ತೋಪೆ ಬುಕ್ಕೋರಿ ಬೇತಂಜಿ ಬೋಧನೆ ಮಲ್ತಲು ಈಲ ಯಾನ್ಲ ಎಲ್ಲೆಲ್ಲ ನಮ್ಮ ಮೋನೆ ತೂವಣ್ಣಗಳು.
ಹ್ಮ್ ಹಾ ಹಾ ಅಂದು
ಇನಿ ಆ ರಾಜಕೀಯದ ಭಾಷಣ ಮಲ್ತೆಂದಂಟು ಯಾನ ನಿನ್ನಟ ಗಲಾಟೆ ಮಲ್ತದು ಈ ಎನಟ ಗಲಾಟೆ ಮಲ್ತರ ಅಕ್ಲಿ ಎಲ್ಲ ಇಡೇ ಬರ್ಪೇರ ಬೊಕ್ಕ ಐನೋಡ್ಸ ಕರೀದೇ ಬರ್ಪುಣು ಎಲ್ಲ ಎಲ್ಲ ಜಿರ್ದು ಬೊಕ್ಕ ನೆರೆ ಕರೆಟ್ ದಿನೋಳ ಇಪ್ಪಡ ಇನ್ನು ಏರು ಅತ್ತ ಅಪಗ ಒಂಜಿ ಪಕ್ಷಗೂ ಬೋಡಾದು ಈ ಯಾನ್ ದಾಯಿ ನೋತ ನೋಡು ಒಂಜಿ ದಿನತ್ತ ಮತದಾನಗೂ ಬೋಡಾದು ನಮ್ಮ ಎಡ್ಡೆಪ್ಪು ದಾಯ ಹಾಳು ಮಲ್ತ ನೋಡು ಅಂಚಾದು ರಾಜಕೀಯ ಪಕ್ಷ ರಾಜಕೀಯ ಮಲ್ಪೊಳು ರಾಜಕೀಯ ಬೋಡೆ ಅಂಚಂದ ರಾಜಕೀಯ ಬೋಡಾದು ನಮ ನಮ ಹಾಕೊಂಡ್ರೆ ಬಲ್ಲಿ ಐಡ್ದು ಬೊಕ್ಕ ಮತದಾನ ಪನ್ಪುನವು ಅವು ಶ್ರೇಷ್ಠ ದಾನ.
ಹಾ ಹಾ ಬರ್ಪುಜೀರ ಅಂದು ನಮಣಿ ಅಂದು ಹಾ ಅಂದು ಹಾ ಆತ ಹಾ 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 ಅಂದು ಹಾ ಹಾ
ಈತ ಕೆಲವರು ಅನ್ಪಿರಿ ಅಂಕು ರಾಜಕೀಯ ಒಂದಿಜ್ಜಿ ನಂಬಿಕೆ ಇಜ್ಜಿ ಆಸಕ್ತಿ ಇಜ್ಜಿ ಯಾನು ಮತದಾನ ಮಲ್ಪುಜಿ.
ಆಸಕ್ತಿ ಆಸಕ್ತಿ ಇದ್ದಿ ಹಾ
ನಿಜವಾದ ಪ್ರತಿಯೊರಿಲ್ಲ ಮತದಾನ ಮಲ್ಪೊಡಿ ದಯ ಭವ್ಯ ಭಾರತದ ಪ್ರಜೆ ಆ ಪನ್ಪುಣಾಗಿ ಇಪ್ಪುನ ಒಂಜಿ ಹಕ್ಕು ಅವು ಎಣ್ಣ ಹಕ್ಕನ್ನು ಯಾನು ಚಲಾವಣೆ ಮಲ್ಪೊಡು ಆ ಮೂಲಕ ಯಾನು ಭವ್ಯ ಭಾರತದ ಪ್ರಜೆ ಪನ್ಪುಣಿನ ತೋಜವೋಡು.
ಅಂದು ಹಾ ಹ್ಮ್ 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 ಅಂದು ಹ್ಮ್
ಐತ ಒಟ್ಟುಗು ಎಡ್ಡೆಂದನಾಯೇ ಮತದಾನ ಮಲ್ಪಂದೆ ಕುಳ್ಳುಂಡ ಹಾಳು ವ್ಯಕ್ತಿಯ ಆಯ್ಕೆ ಆಪೆಗೆ ಎಡ್ಡೆಂದನಾಯೇ ಒರಿ ಮತದಾನ ಮಲ್ತಡ ಎಡ್ಡೆಂದನಾಯನೇ ಆಯ್ಕೆ ಆಪೆ.
ಹ್ಮ್ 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 ಹ್ಮ್
ಅಂಚಾದಾರ ಪವಿತ್ರ ದಾನ ಶ್ರೇಷ್ಠ ದಾನ ಮತದಾನ ಅವೇನು ಪ್ರತಿಯೊರಿಲ್ಲ ಚಲಾವಣೆ ಮಲ್ಪುಳಿ ನಿಕ್ಲು ಗೊತ್ತು ಜನಗಳಿಗೆ ಬುಕ್ಕೋರಿಗೆ ಪಲ್ಲೆ ಇತ ಏತ
ಹ್ಮ್ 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 ಹ್ಮ್
ಪನೋಡಾಯ್ನ ಎಂಕುಲತ್ತು ನಿಕುಲು ದಿನಕ್ಕೊಂಜಿ ಪಕ್ಷಡ ಲಾಗಿನಕುಲು ನಿಕುಲು ಬಗುಲೋಡಾಯ್ನ ಎಂಕುಲು ಎಂಜನ್ ಬಗುಲ್ನು ಎಂಜಿನ
ಅಣ್ಣ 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 ದೇ ಮಾತ ತಿಗಿಡ್ಲ ಆಪನ ಆತಿ ಇತಿ ಎಂಕ್ಲ ಮಾತ ಇಂಚ ಮಾತ ಆವರ ಕಾರಣ ದಾನೆ ಬಲ್ಲೆಗೆ ಎಂಕ್ಲೆಗ್ ನಾಲ್ ಮುಕ್ಕಾಲು ತಿಕ್ಕುಣು ಅನ್ಪುನ ಆಸೆ ದಯಗೊಂಡ ಗೊತ್ತಂಡೆ ಈ ಗೆಂದದು ಪೋಯಿ ನೆಡುದಕ್ಕೆ ಎಂಕ್ಲೆಗ್ ದಾಲ ತಿಕ್ಕು ಜನ
ಹಾ ದಾನೆ ಹಾ ಹಾ ನಿಕ್ಲೆಗೆ ಬೆಂಡ್ರದಾನೆ ಸನ್ಯ ನಿಕ್ಲೆಗೆ ನಿಕ್ಕಲು ಬೆಂದಿಜಾರ್ನ ಸೈಲೆ ಮರ ಆಯ್ ನಾಯಿನ ಅನ್ಲ ದೆಕ್ಕೊಂತೆ ಆಯ್ನ ಐನ ದೆಕ್ಕಲ್ಲ ಮಲ್ತಾವೆ.
ಎಂಕ್ಲತ್ತ ಎಂಕ್ಲಂದು ದಾನೆ ಅಪ್ಪ ಬೆನೆರೆ ಮಾತೆ. ಓ
ಏನನ್ನ ದನಿಕ್ಲೆ ಏನನ್ನ ಎನ್ನ ಮಂಡೆ ಹಾಲು ಮಲ್ತೇರು ಮಕ್ಕಳು ಎಂಕ್ಲ ಕೊರ್ಪ ಎಂಕ್ಲ ಕೊರ್ಪ ಅಂದ್ ಬಂಡದ ಧರ್ಮಗು ಎನ್ನ ಇತ್ತಿನ ಬೇಲೆಲ್ಲ ದೇಬೇರ್ ದಟ್ಟಿ ಇರು ದೇಬೇರ್ ಲೆಕ್ಕ ಒಂಜಿ ಬತ್ತದ ಎಂಕ್ ಎಡ್ಡೆ ಬುದ್ಧಿ ಪಂಡಾರು
ಹಾ ಹಾ
ಅಣ್ಣ
ಇರೊಲ್ಲ ನೆರ್ದು ಒಂಜಿ ದಿನ ತಡಾಪು ನಾನು ಮುಕ್ಕುಲ್ನೊಟ್ಟಿಗೆ ಪೋದು ಯಾನ್ ಎಲ್ಲ ಬತ್ತೀರೆಗ್ಲ ಪೆದಂಬಾರ್ ಆತ ಮಂಡೆ ಹಾಲು ಮಲ್ತದೇರು ಮುಕ್ಕುಲು
ಅಂದ ಅಂಡ ನಾನು ನಿನ್ನ ನಿಕ್ ಬೇಲೆ ಕೊರ್ತೆ ಕೂಡ ಬೇಲೆ ಇರ್ದಿ ಒಂದೆ ಅಂಡ ಬೇಲೆ ದುಂಬುದತ್ತು ನನ್ನ ನಾಯಿ ದೆಕ್ಕರೆ.
ಹಾ ಅಂದೆ ಬೊಕ
ಯಜಮಾನ್ರೆ ಈರ್ ಎಂಚಿನ ಬಲ್ಲೆ ಪ್ರತಿ ಒಂಜಿ ಹಲ್ಲಿಡು ಪ್ರತಿ ಒಂಜಿ ಗ್ರಾಮಡು ಈರ್ಲೆ ಕೊನ್ನ ಒಂಜಿ ಹಿರಿಯ ಬೊಕ ಒಂಜಿ ಜವಣಿ ಮುಗುಳು ಒಟ್ಟು ಸೇರ್ದು ಮತದಾನ ಪಂಡ ದಾದ ಅವು ದಾಯೆ ಮಲ್ಪೊಡು, ನಮ್ಮ ಎಂಚ ಆಯ್ಕೆ ಮಲ್ಪೊಡು, ಏರಿನ ಆಯ್ಕೆ ಮಲ್ಪೊಡು, ನಮ್ಮ ದಾಯೆ ಭ್ರಷ್ಟಾಚಾರ ಮಲ್ಪೆರ ಬಲ್ಲಿ, ನಮ್ಮ ದಾಯೆ ನಮ್ಮ ಮತದಾನನು ಬುಕ್ಕೋರಿಗೆ ಮಾರಿಯರ ಬಲ್ಲಿ, ನಮ್ಮ ದಾಯೆ ಅಮಿಷಗೂ ಬಲಿಯಾಯರ ಬಲ್ಲಿ, ಇಂದೇನು ಏರು ಗೊತ್ತುಂಡ ಅಗ್ಲಿ ಏರೇ ಗೊತ್ತುಜ್ಜ ಅಗ್ಲಿಗೆ ಮಾತೆರಗಳ ಒರಿಯಗೊರಿಯು ತೆರಿಪ ಒಂದು ಆ ಮೂಲಕ ಮತದಾನದ ಬಗ್ಗೆ ಜಾಗೃತಿ ಪುಟ್ಟಾದು ನಮ್ಮ ಹಕ್ಕನ್ನು ನಮ್ಮ ಚಲಾವಣೆ ಮಲ್ಪ ಮಾತೆರ್ಲ ಒಂಜಾಕ ಆಂದು ಪಣೊಂದು
ಹಾ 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 ಹಾ
ಅಣ್ಣ ಯಾನೊಂಜಿ ಪನ್ಪುನು ಎಂಕ್ಲೆ ಕತ್ತನ ಪಾಪದಕ್ಕಲ್ಡ ಮಾತೇರ್ಡಲ್ಲ ಪನ್ಪುನು ನಮ್ಮ ಈ ಮಾಧ್ಯಮದ ಮೂಲಕ ಜನಸಾಮಾನ್ಯರಿಗೆ ದಾದವನು ತೆರ್ಪವನು ಪಂಡ ಆ ಪಕ್ಷ ಈ ಪಕ್ಷ ಅಂದ್ ಪಂಡದು ಏರ್ಲ ಯೋಚನೆ ಮಲ್ಪೊಡ್ಚಿ ದೇಶವನ್ನು ಎಡ್ಡೆ ಮಲ್ಪುನಕ್ಲು ಏರಿಂದ ಪಂಡದು ಯೋಚನೆ ಮಲ್ಪುಲೆ ಮತ ಒಂಜಿ ಬಗೆ ಪಾಡಂದೆ ಕುಲ್ಲೊಡ್ಚಿ ಆ ಅಂದು ನಿಜವಾದಲ ಮತದಾನದ ದಿನತಾನಿ ಮಾತೆರ್ಲ ಪೋಲೆ ಪೋದು ಸರಿಯಾದ ಯೋಚನೆ ಮಲ್ತದ ಮತದಾನ ಮಲ್ಪುಲೆ ನಮ್ಮ
ಪನ ಹಾ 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 ದಾಯೆ ಪಂಡ ನಮ್ಮ ಒಂಜಿ ಮತ ಆಯ್ಕೆ ದೇಶದ ಹಾ ಹಾ
ಆನಿಯೇ ಪೋದತ್ ಶೇಖರ ಆನಿಯೇ ಪೋದತ್ತು ದುಮ್ಮನಾನಿ ರಾತ್ರೆ ಕುಲೋದು ಯೋಚನೆ ಮಲ್ಪೊಡು ಎಂಕ್ಲೆಗ್ ಏರಾವು ಒಂದು ಪನ್ಪುನವು ಆಯೆ ಪಂಡೆ ಇಂಬೆ ಪಂಡೆ ಅಂದ್ ಪನ್ಪುನ ನಮ್ಮ ಮಂಡೆ ಗೆತೋನಂದೆ ನಮ್ಮ ಮಂಡೆ ಖರ್ಚು ಮಾಡ್ತದೆ ನಮ್ಮನೆ ನಿಘಂಟು ಮಾಡ್ತದೆ ಒತ್ತುಗಾಗೆ
ದೇಶವನ್ನು ಉದ್ಧಾರ ಮಲ್ಪುಲಿ. ಹಾ ಬೊಕ ಹಾ ಹಾ ಅಂದು ಆನಿ ರಾತ್ರಿ ಆಲೋಚನೆ ಮಲ್ತ ಜರ್ನಂಡ ಬುಕ್ಕ ಐನೂರು ಸಕುಲೊಂದು ಆಲೋಚನೆ ಅಲ್ಪಡ ಆಪುಂಡು
ಪೊಕ್ಕ.
ಆ
ಸೈ.
ಆವಾಗ ಒಟ್ಟುಗು ನಮ್ಮ ಸುರುಕಾಡೆ ಬೈ.
ಹಾ ಹೋಯ್ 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 ಹೋಯ್.